ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾವು ಬ್ರಹ್ಮ ಬಾಬಾರವರ ಜೀವನ ಕಥೆಯ ಒಂದು ಬಹಳ ಮುಖ್ಯವಾದ ಅಧ್ಯಾಯದ ಬಗ್ಗೆ ಆಳವಾಗಿ ಚರ್ಚಿಸೋಣ.
ಓಂ ಶಾಂತಿ.
ಶೀರ್ಷಿಕೆ ಕರಾಚಿಯಿಂದ ಮೌಂಟ್ ಅಬುವರೆಗೆ.
ಹೌದು, ಇದು ಕೇವಲ ಒಂದು ಊರಿಂದ ಇನ್ನೊಂದು ಊರಿಗೆ ಪ್ರಯಾಣ ಮಾಡಿದ ಕಥೆಯಲ್ಲ. ಇದೊಂದು ಆ, ಆಧ್ಯಾತ್ಮಿಕ ಪಯಣದಲ್ಲಿ ಬಂದಂತಹ ಒಂದು ಬಹುದೊಡ್ಡ ತಿರುವು ಅಂತಾನೆ ಹೇಳಬಹುದು.
ಖಂಡಿತ. ಕಲ್ಪನೆ ಮಾಡ್ಕೊಳ್ಳಿ, ಸಮಯ ಹತ್ತೊಂಬತ್ನೂರ ನಲವತ್ತೇಳು. ದೇಶ ವಿಭಜನೆಯಾಗಿದೆ. ಸಿಂಧು ಪ್ರಾಂತ್ಯ ಅದು ಪಾಕಿಸ್ತಾನಕ್ಕೆ ಸೇರಿದೆ.
ಎಲ್ಲೆಡೆ ಗಲಭೆ, ದ್ವೇಷ, ಭಯ. ಜನ ತಮ್ಮ ಮನೆ ಮಠ, ಆಸ್ತಿಪಾಸ್ತಿ ಎಲ್ಲವನ್ನೂ ಬಿಟ್ಟು ಬರ್ತಿದ್ದಾರೆ.
ಹೌದು, ಒಂದ್ ರೀತಿ ಇಡೀ ದೇಶವೇ ಹೊತ್ತಿ ಉರಿತಿದೆ. ಆ ಸಮಯದಲ್ಲಿ ಆ ಕೋಲಾಹಲದ ಮಧ್ಯೆ ಕರಾಚಿಯಲ್ಲಿದ್ದ ಬ್ರಹ್ಮಬಾಬಾ ಮತ್ತು ಅವರ ಆಧ್ಯಾತ್ಮಿಕ ಸಮೂಹ ಮಾತ್ರ
ಸಾಗರದಂತೆ ಶಾಂತವಾಗಿತ್ತು. ಹೊರಗಿನ ಬಿರುಗಾಳಿಗೆ ಅಲುಗಾಡದ ಪರ್ವತದಂತೆ ಸ್ಥಿರವಾಗಿತ್ತು.
ಅದು ಹೇಗೆ ಸಾಧ್ಯ ಆಯಿತು ಅನ್ನೋದೇ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ವಿಷಯ ಅಲ್ವಾ?
ಖಂಡಿತ.
ಸರಿ, ಹಾಗಾದ್ರೆ ಇಲ್ಲಿಂದಲೇ ಶುರು ಮಾಡೋಣ. ಆ ಕಾಲದಲ್ಲಿ ಎಲ್ಲರ ಬಾಯಲ್ಲೂ ಇದ್ದಿದ್ದು ಒಂದೇ ಮಾತು, ಸ್ವರಾಜ್ಯ.
ಹೌದು, ಬ್ರಿಟಿಷರಿಂದ ರಾಜಕೀಯ ಸ್ವಾತಂತ್ರ್ಯ.
ಆದ್ರೆ ಬ್ರಹ್ಮ ಬಾಬಾ ಮಾತ್ರ ಸಂಪೂರ್ಣ ಬೇರೆದೇ ಆದ ಒಂದು ಆಯಾಮದಲ್ಲಿ ಮಾತಾಡ್ತಾ ಇದ್ರು.
ಹೌದು, ಇಡೀ ದೇಶ ರಾಜಕೀಯ ಸ್ವರಾಜ್ಯಕ್ಕಾಗಿ ಹೋರಾಡುತ್ತಿದ್ರೆ ಬಾಬಾ ನಿಜವಾದ ಸ್ವರಾಜ್ಯದ ಬಗ್ಗೆ ಹೇಳ್ತಿದ್ರು.
ನಿಜವಾದ ಸ್ವರಾಜ್ಯ ಅಂದ್ರೆ?
ಅಂದ್ರೆ ಅವರ ಸಂದೇಶ ಸ್ಪಷ್ಟವಾಗಿತ್ತು. ಬ್ರಿಟಿಷರು ಹೋದ ತಕ್ಷಣ ರಾಮರಾಜ್ಯ ಬಂದ್ಬಿಡಲ್ಲ. ಯಾಕಂದ್ರೆ ನಿಜವಾದ ಶತ್ರುಗಳು ಹೊರಗಿಲ್ಲ, ನಮ್ಮೊಳಗಿದ್ದಾರೆ ಅಂತ.
ಓ, ನಮ್ ಒಳಗಿನ ಶತ್ರುಗಳು ಅಂದ್ರೆ ಈ ಕಾಮ, ಕ್ರೋಧ.
ಅದೇ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈ ಐದು ವಿಕಾರಗಳು. ಇವುಗಳ ಮೇಲೆ ಯಾರು ಜಯ ಸಾಧಿಸ್ತಾರೋ, ಅಂದ್ರೆ ಆತ್ಮವಿಜಯವನ್ನು ಯಾರು ಪಡೆಯುತ್ತಾರೋ ಅವರಿಗೆ ನಿಜವಾದ ಸ್ವರಾಜ್ಯ ಸಿಕ್ಕ ಹಾಗೆ.
ಸ್ವ ಅಂದ್ರೆ ಆತ್ಮ, ರಾಜ್ಯ ಅಂದ್ರೆ ಆತ್ಮದ ಆಳ್ವಿಕೆ. ಎಷ್ಟು ಸುಂದರವಾದ ವ್ಯಾಖ್ಯಾನ!
ಹೌದು.
ಅಂದ್ರೆ ನಿಜವಾದ ಸ್ವಾತಂತ್ರ್ಯ ಹೊರಗಿನಿಂದ ಬರೋದಲ್ಲ, ನಮ್ಮ ಒಳಗಿನಿಂದ ಶುರುವಾಗಬೇಕು ಅಂತ. ಇದು ಇವತ್ತಿಗೂ ಎಷ್ಟು ಸತ್ಯ ಅಲ್ವಾ?
ನಿಖರವಾಗಿ. ನಾವು ಇವತ್ತಿಗೂ ನಮ್ಮ ವಿಕಾರಗಳಿಗೆ ಗುಲಾಮರಾಗಿದ್ದೇವೆ. ಅದಕ್ಕೆ ಬಾಬಾರವರ ಬೋಧನೆಯ ಸಾರ ಏನಾಗಿತ್ತು ಅಂದ್ರೆ, ವಿಶ್ವ ಪರಿವರ್ತನೆಗಿಂತ ಮೊದಲು ಸ್ವಪರಿವರ್ತನೆ ಮುಖ್ಯ.
ಹ್ಮ್ ಜಗತ್ತು ಬದಲಾಗಬೇಕು ಅಂದ್ರೆ ಮೊದ್ಲು ನಾನ್ ಬದಲಾಗಬೇಕು.
ಅದೇ. ನನ್ನ ಮನಸ್ಸಲ್ಲಿ ಶಾಂತಿ ಇಲ್ಲ ಅಂದ್ರೆ ಜಗತ್ತಲ್ಲಿ ಶಾಂತಿ ಹೇಗ್ ತರಕ್ಕಾಗುತ್ತೆ? ಈ ಒಂದು ಸಿದ್ಧಾಂತವೇ ಅವರ ಆಧ್ಯಾತ್ಮಿಕ ಮಿಷನ್ನ ಅಡಿಪಾಯ.
ಸರಿ, ಈಗೊಂದು ಪ್ರಶ್ನೆ ಮೂಡುತ್ತೆ. ಒಂದ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ವಿಭಜನೆ ಆಯ್ತು, ಕರಾಚಿ ಪಾಕಿಸ್ತಾನದ ಭಾಗವಾಯ್ತು.
ಹೌದು.
ಆ ದ್ವೇಷದ ವಾತಾವರಣದಲ್ಲಿ ಈ ಸಂಸ್ಥೆ ಇನ್ನೂ ಮೂರು ವರ್ಷ ಅಂದ್ರೆ ಒಂದ್ ಸಾವಿರದ ಒಂಬೈನೂರ ಐವತ್ತರ ತನಕ ಅಲ್ಲೇ ಇತ್ತು ಅಂತ ನಾವು ಕೇಳ್ತೀವಿ.
ಹೌದು.
ಇದು ಹೇಗ್ ಸಾಧ್ಯ ಆಯ್ತು? ನಂಬೋಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಇದು ನಿಜಕ್ಕೂ ಒಂದು ಪವಾಡದಂತೆ ಕಾಣುತ್ತೆ. ಆದರೆ ಇದರ ಹಿಂದಿದ್ದಿದ್ದು ಮನುಷ್ಯತ್ವ ಮತ್ತು ಆಧ್ಯಾತ್ಮಿಕತೆಯ ಶಕ್ತಿ.
ಹ್ಮ್
ಇದರ ಸಂಪೂರ್ಣ ಕ್ರೆಡಿಟ್ ಅಲ್ಲಿನ ಸ್ಥಳೀಯ ಮುಸ್ಲಿಂ ಮತ್ತು ಪಠಾಣ್ ಸಮುದಾಯದ ಜನರಿಗೆ ಹೋಗಬೇಕು.
ಹಾಗಾ?
ಅಂದ್ರೆ ಧಾರ್ಮಿಕ ದ್ವೇಷದ ನಡುವೆಯೂ ಈ ಸಂಬಂಧ ಅಷ್ಟು ಗಟ್ಟಿಯಾಗಿತ್ತಾ?
ಗಟ್ಟಿಯಾಗಿತ್ತು. ಯಾಕಂದ್ರೆ ಅವರು ಈ ಸಂಸ್ಥೆಯ ಸದಸ್ಯರನ್ನ ಕೇವಲ ಹಿಂದೂಗಳು ಅಂತ ನೋಡ್ಲೇ ಇಲ್ಲ.
ಮತ್ತೆ?
ಅವರು ಈ ಸದಸ್ಯರನ್ನ ಖುದಾಯಿ ಖಿದ್ಮತ್ಕಾರ್ ಅಂತ ಕರಿತಿದ್ರು.
ಖುದಾಯಿ ಖಿದ್ಮತ್ಕಾರ್ ಅಂದ್ರೆ?
ದೇವರ ಸೇವಕರು ಅಂತ.
ಓಹ್, ಯೋಚನೆ ಮಾಡಿ, ಎಲ್ಲೆಡೆ ಧರ್ಮದ ಹೆಸರಲ್ಲಿ ಕೊಲೆ ಸುಲಿಗೆ ನಡೀತಿರುವಾಗ ಒಂದು ಗುಂಪು ಬೇರೆ ಧರ್ಮದ ಜನರನ್ನ ದೇವರ ಸೇವಕರು ಅಂತ ಗುರ್ತಿಸ್ತೆ ಅಂದ್ರೆ ಆ ಸದಸ್ಯರ ಜೀವನ, ಅವರ ಪವಿತ್ರತೆ ಎಂಥ ಪ್ರಭಾವ ಬೀರಿರ್ಬೇಕು.
ಹೌದು, ಬಾಬಾವರ ಸ್ವಪರಿವರ್ತನೆಯ ಬೋಧನೆ ಕೇವಲ ಮಾತಾಗಿರ್ಲಿಲ್ಲ, ಅದರ ಪ್ರಭಾವವೇ ಆ ಮುಸ್ಲಿಂ ಸಹೋದರರ ಮನಸ್ಸನ್ನು ಗೆದ್ದಿದ್ದು.
ಅವರು ಕೇವಲ ಬಾಯಿ ಮಾತಲ್ಲಿ ಹೇಳಿಲ್ವಾ?
ಖಂಡಿತ ಇಲ್ಲ, ಕೃತಿಯಲ್ಲೂ ತೋರಿಸಿದ್ರು. ಹಿಂಸಾಚಾರ ಹೆಚ್ಚಾದಾಗ ಈ ಸ್ಥಳೀಯ ಮುಸ್ಲಿಂ ಮತ್ತು ಪಠಾಣ್ ಸಹೋದರರು ಬ್ರಹ್ಮಬಾಬಾ ಮತ್ತು ಸಾಧಕರ ಆಶ್ರಮದ ಸುತ್ತ ಕಾವಲು ನಿಂತರು.
ನಿಜವಾಗ್ಲೂ?
ಹೌದು, ಅವರು ಧೈರ್ಯವಾಗಿ ಹೇಳಿದ್ರು, ನಾವು ಬದುಕಿರುವವರೆಗೂ ನಿಮ್ಮ ಮೇಲೆ ಯಾರೂ ಕೆಟ್ಟ ದೃಷ್ಟಿ ಬೀರಲು ಸಾಧ್ಯವಿಲ್ಲ. ಇದಕ್ಕಿಂತ ದೊಡ್ಡ ರಕ್ಷಣೆ ಇನ್ನೊಂದಿದೆಯಾ?
ಕೇಳ್ತಿದ್ರೆ ಮೈ ಜುಮ್ಮೆನ್ನುತ್ತದೆ. ಸತ್ಯ ಮತ್ತು ಪವಿತ್ರತೆಗೆ ಇರುವ ಶಕ್ತಿ ಎಂಥದ್ದು ಅನ್ನೋದಕ್ಕೆ ಇದೊಂದು ಜೀವಂತ ಉದಾಹರಣೆ.
ಹೌದು.
ಹಾಗಾದ್ರೆ ಒಂದು ಪ್ರಶ್ನೆ, ಕರಾಚಿಯಲ್ಲಿ ಅಷ್ಟು ಸುರಕ್ಷಿತವಾಗಿದ್ದು ಸ್ಥಳೀಯರಿಂದ ಅಷ್ಟು ಪ್ರೀತಿ ಸಿಕ್ತಿದ್ಮೇಲೆ ಭಾರತಕ್ಕೆ ಬರುವ ನಿರ್ಧಾರವನ್ನ ಯಾಕ್ ತಗೋಬೇಕಾಯ್ತು?
ಒಳ್ಳೆಯ ಪ್ರಶ್ನೆ. ಯಾಕಂದ್ರೆ ದೈವಿಕ ಯೋಜನೆ ಯಾವಾಗಲೂ ನಮ್ಮ ಸಣ್ಣ ಯೋಜನೆಗಳಿಗಿಂತ ದೊಡ್ಡದಾಗಿರುತ್ತೆ.
ಹ್ಮ್
ಹತ್ತೊಂಬತ್ತು ನೂರ ಐವತ್ತರ ಸಮಯ ಬಂದಿತ್ತು. ಅಲ್ಲಿಯವರೆಗೆ ಹದಿನಾಲ್ಕು ವರ್ಷಗಳ ಕಾಲ ಕರಾಚಿ ಎಂಬ ಒಂದು ಸೀಮಿತ ಸ್ಥಳದಲ್ಲಿ ಸಂಗ್ರಹವಾಗಿದ್ದ ಜ್ಞಾನಗಂಗೆ ಈಗ ಇಡೀ ಭಾರತಕ್ಕೆ ಹರಿಯಬೇಕಾದ ಸಮಯ ಬಂದಿತ್ತು.
ಸೇವೆ ವಿಸ್ತಾರವಾಗ್ಬೇಕಿತ್ತು. ಹಾಗಾಗಿ ಒಂದು ದೈವಿಕ ಆದೇಶ ಬಂತು ಅಂತ ಹೇಳಲಾಗಿದೆ.
ಹೌದು, ಪರಮಾತ್ಮ ಶಿವಬಾಬಾರವರು ಬ್ರಹ್ಮಬಾಬಾರವರಿಗೆ ಭಾರತಕ್ಕೆ ಹೋಗಲು ಸೂಚನೆ ನೀಡಿದರು. ಆ ಆದೇಶ ಬಹಳ ಚಿಕ್ಕದಾಗಿತ್ತು, ಆದರೆ ಅದರ ಅರ್ಥ ಬಹಳ ಆಳವಾಗಿತ್ತು.
ಏನಿತ್ತು ಆ ಆದೇಶ?
ಸಂದೇಶ ಹೀಗಿತ್ತು: ಈಗ ಭಾರತಕ್ಕೆ ಹೋಗುವುದರಲ್ಲಿ ನಿಮ್ಮೆಲ್ಲರ ಕಲ್ಯಾಣವಿದೆ, ಜೊತೆಗೆ ಸೇವಾ ಕಾರ್ಯ ಮತ್ತು ಪರೀಕ್ಷೆಯೂ ಇದೆ.
ಅಷ್ಟೇ, ಒಂದೇ ನಿಮಿಷ. ಕಲ್ಯಾಣ, ಸೇವೆ, ಪರೀಕ್ಷೆ, ಈ ಮೂರು ಪದಗಳನ್ನು ಒಟ್ಟಿಗೆ ಕೇಳಿದಾಗ ಮೊದಲು ಸ್ವಲ್ಪ ಭಯ ಆಗತ್ತೆ ಅಲ್ವಾ?
ಖಂಡಿತ.
ಕಲ್ಯಾಣ ಇದೆ ಸರಿ, ಆದ್ರೆ ಜೊತೆಗೆ ಪರೀಕ್ಷೆಯೂ ಇದೆ ಅಂದಾಗ ಮುಂದಿನ ದಾರಿ ಸುಲಭವಲ್ಲ ಅನ್ನೋ ಸೂಚನೆ ಸಿಕ್ಕಾಗೆ.
ಅದ್ಭುತವಾಗಿ ಗಮನಿಸಿದಿರಿ. ಇದೇ ಆಧ್ಯಾತ್ಮಿಕತೆಯ ಸೌಂದರ್ಯ. ಕೇವಲ ಆರಾಮ, ಸುಖ ಇಲ್ಲ, ಸವಾಲುಗಳನ್ನು ಎದುರಿಸೋದ್ರಲ್ಲೇ ನಿಜವಾದ ಪ್ರಗತಿ ಇದೆ.
ಹ್ಮ್
ಕಲ್ಯಾಣದ ಭರವಸೆ ಇದೆ, ಆದರೆ ಅದಕ್ಕೆ ಸೇವೆಯ ಮಾರ್ಗವನ್ನು ಹಿಡಿದು ಬರುವ ಪರೀಕ್ಷೆಗಳನ್ನು ಪಾಸ್ ಮಾಡಬೇಕು. ಇದೊಂದು ಸಂಪೂರ್ಣ ಪ್ಯಾಕೇಜ್.
ಸರಿ, ಆ ವಿದಾಯದ ಕ್ಷಣ ಹೇಗಿತ್ತು? ಇಷ್ಟು ವರ್ಷ ಇದ್ದ ಜಾಗ, ಅಷ್ಟು ಪ್ರೀತಿ ಕೊಟ್ಟ ಜನರನ್ನು ಬಿಟ್ಟು ಬರುವಾಗ. ಮೂಲಗಳಲ್ಲಿ ಈ ದೃಶ್ಯವನ್ನು ಬಹಳ ಭಾವನಾತ್ಮಕವಾಗಿ ವಿವರಿಸಲಾಗಿದೆ.
ಹೌದು, ಅದನ್ನು ಕಲ್ಪನೆ ಮಾಡಿಕೊಳ್ಳುವುದೇ ಒಂದು ರೋಮಾಂಚಕ ಅನುಭವ.
ಕರಾಚಿಯ ಬಂದರು. ಒಂದು ದೊಡ್ಡ ಹಡಗು ನಿಂತಿದೆ.
ಸುಮಾರು ನಾನೂರು ಯಜ್ಞವತ್ಸರು, ಅಂದ್ರೆ ಈ ಜ್ಞಾನಯಜ್ಞಕ್ಕೆ ತಮ್ಮ ಜೀವನವನ್ನೇ ಸಮರ್ಪಿಸಿದ ಆತ್ಮಗಳು.
ಹೌದು, ನಾನೂರು ಜನ ಒಂದೇ ಹಡಗಿನಲ್ಲಿ ಹಡಗು ಹತ್ತುತ್ತಿದ್ದಾರೆ. ಇಡೀ ಸಂಸ್ಥೆಯನ್ನೇ ಸ್ಥಳಾಂತರಿಸುವುದು ಎಂಥ ದೊಡ್ಡ ಕೆಲಸ ಅಲ್ವಾ?
ನಿಜ. ಅವರನ್ನು ಬೀಳ್ಕೊಡಲು ಯಾರು ಬಂದಿದ್ರು?
ಅವರೇ ಆ ಮುಸ್ಲಿಂ ಮತ್ತು ಪಠಾಣ್ ಸಹೋದರರು.
ಓ.
ಅವರ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವರು ತಮ್ಮ ಪ್ರೀತಿಯ ಸಂಬಂಧಿಕರನ್ನು ಕಳುಹಿಸುತ್ತಿರುವಂತೆ ಭಾವಿಸಿದ್ದರು.
ಅಂದ್ರೆ ಹೋಗ್ತಿರೋದು ಕೇವಲ ಮನುಷ್ಯರಲ್ಲ, ತಮ್ಮ ನಗರಕ್ಕೆ ಶಾಂತಿ ತಂದಿದ್ದ ಒಂದು ದೈವೇ ಶಕ್ತಿ ಅಂತ ಅವರಿಗೆ ಅನ್ಸಿತ್ತು.
ಖಂಡಿತ. ಅವರು ಆ ಯಜ್ಞವತ್ಸರ ಮೇಲೆ ಹೂಮಳೆಗರೆಯುತ್ತಿದ್ದರು. ಇಡೀ ವಾತಾವರಣವೇ ಒಂದು ದಿವ್ಯ ಪ್ರೀತಿಯ ಉತ್ಸವದಂತಿತ್ತು.
ಹಾಗಾದ್ರೆ ಆ ಹಡಗಿನಲ್ಲಿದ್ದ ಬೇರೆ ಪ್ರಯಾಣಿಕರು, ಸಿಬ್ಬಂದಿ, ಅವರೆಲ್ಲರ ಪ್ರತಿಕ್ರಿಯೆ ಹೇಗಿತ್ತು?
ಅವರೆಲ್ಲರೂ ಆಶ್ಚರ್ಯಚಕಿತರಾಗಿದ್ದರು. ಈ ಸಮೂಹದ ಶಿಸ್ತು, ಅವರ ಮುಖದಲ್ಲಿದ್ದ ದೈವಿ ತೇಜಸ್ಸು, ಅವರ ಸರಳತೆ ಎಲ್ಲವನ್ನೂ ನೋಡಿ ಬಹಳ ಪ್ರಭಾವಿತರಾಗಿದ್ದರು.
ಹ್ಮ್.
ಹಡಗಿನ ಕ್ಯಾಪ್ಟನ್ ಮತ್ತು ಸಿಬ್ಬಂದಿ ಸ್ವತಃ ಮುಂದೆ ಬಂದು ಈ ನಾನೂರ ಜನರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಂಡ್ರು. ಪ್ರಯಾಣದುದ್ದಕ್ಕೂ ಅವರ ಸೇವೆಯಲ್ಲಿ ತೊಡಗಿದ್ರು.
ಅದ್ಭುತ. ಕರಾಚಿಯಿಂದ ಹೊರಟ ಹಡಗು ಭಾರತದ ಓಖಾ ಬಂದರನ್ನು ತಲುಪಿತು. ಅಲ್ಲಿಂದ ರೈಲಿನ ಮೂಲಕ ರಾಜಸ್ಥಾನದ ಮೌಂಟ್ ಅಬುಗೆ ಪ್ರಯಾಣ ಬೆಳೆಸಿದ್ರು.
ಹೌದು.
ಇಲ್ಲಿ ಒಂದು ಪ್ರಶ್ನೆ, ಮೌಂಟ್ ಅಬುವೇ ಯಾಕೆ? ಭಾರತದಲ್ಲಿ ಎಷ್ಟೊಂದು ದೊಡ್ಡ ನಗರಗಳಿದ್ವು, ಪವಿತ್ರ ಸ್ಥಳಗಳಿದ್ವು, ಎಲ್ಲವನ್ನೂ ಬಿಟ್ಟು ಅರಾವಳಿ ಪರ್ವತದ ಮೇಲಿರುವ ಒಂದು ಸಣ್ಣ ಗಿರಿಧಾಮವನ್ನು ಯಾಕೆ ಆಯ್ಕೆ ಮಾಡಿಕೊಳ್ಳಲಾಯಿತು?
ಖಂಡಿತ, ಅದೊಂದು ಮುಖ್ಯ ಕಾರಣ ಅದರ ಶಾಂತ ಪರಿಸರ. ಆದರೆ ಅದರ ಜೊತೆಗೆ ಇನ್ನೂ ಆಳವಾದ ಆಧ್ಯಾತ್ಮಿಕ ಮತ್ತು ಐತಿಹಾಸಿಕ ಕಾರಣವಿದೆ.
ಐತಿಹಾಸಿಕ ಕಾರಣ ಅದೇನು?
ಬ್ರಹ್ಮ ಬಾಬಾರವರ ಜೀವನ ಕಥೆಯ ಪ್ರಕಾರ ಮೌಂಟ್ ಅಬು ಕೇವಲ ಒಂದು ಗಿರಿಧಾಮವಲ್ಲ, ಅದು ಈ ಸೃಷ್ಟಿಚಕ್ರದ ಕರ್ಮಭೂಮಿ.
ಕರ್ಮಭೂಮಿ.
ಸಾವಿರ ವರ್ಷಗಳ ಹಿಂದೆ ಇದೇ ಸೃಷ್ಟಿಚಕ್ರದ ಆರಂಭದಲ್ಲಿ ಆದಿದೇವ ಬ್ರಹ್ಮ ಮತ್ತು ಆದಿದೇವಿ ಸರಸ್ವತಿಯವರು ಇದೇ ಪವಿತ್ರ ಭೂಮಿಯಿಂದ ಜಗತ್ತನ್ನು ಪುನಃ ಪಾವನಗೊಳಿಸುವ ದಿವ್ಯ ಕಾರ್ಯವನ್ನು ಪ್ರಾರಂಭಿಸಿದ್ರು.
ಓ, ಹಾಗಾದ್ರೆ ಇತಿಹಾಸವು ತನ್ನನ್ನು ತಾನೇ ಪುನರಾವರ್ತಿಸುತ್ತಿತ್ತು. ಅದೇ ಜಾಗ, ಅದೇ ಕಾರ್ಯ, ಆದ್ರೆ ಒಂದು ಹೊಸ ರೂಪದಲ್ಲಿ. ವಾವ್!
ನಿಖರವಾಗಿ. ಹದಿನಾಲ್ಕು ವರ್ಷಗಳ ಕಾಲ ಕರಾಚಿಯಲ್ಲಿ ಸಂಗ್ರಹವಾದ ಜ್ಞಾನ ಮತ್ತು ಶಕ್ತಿಯನ್ನು ಇಡೀ ವಿಶ್ವಕ್ಕೆ ಹರಡಲು ಒಂದು ಲಾಂಚ್ ಪ್ಯಾಡ್ ಬೇಕಾಗಿತ್ತು ಮತ್ತು ಆ ಲಾಂಚ್ ಪ್ಯಾಡ್ ಮೌಂಟ್ ಅಬು ಆಗಿತ್ತು.
ಲಾಂಚ್ ಪ್ಯಾಡ್ ತುಂಬಾ ಸರಿಯಾದ ಪದ. ಈ ಇಡೀ ಯಾತ್ರೆಯ ಸಾರವನ್ನು ವಿವರಿಸಲು ಒಂದು ಸುಂದರವಾದ ರೂಪಕವನ್ನು ಬಳಸಲಾಗಿದೆ ಅಂತ ಕೇಳಿದ್ದೆ.
ಹೌದು, ಆ ರೂಪಕ ಹೀಗಿದೆ.
ಹೇಳಿ.
ಒಂದು ಮೇಘವು ಸಮುದ್ರದಿಂದ ಅಪಾರ ನೀರನ್ನು ಹೀರಿಕೊಂಡು ಹಗುರವಾಗಿ ಮೇಲೆದ್ದು ದೂರದ ಪರ್ವತಗಳ ಶಿಖರವನ್ನು ತಲುಪುತ್ತೆ. ಅಲ್ಲಿಂದ ಅದು ಒಣಗಿದ ಭೂಮಿಯ ಮೇಲೆ ಮಳೆ ಸುರಿಸಿ ಎಲ್ಲರ ದಾಹವನ್ನು ತಣಿಸುತ್ತೆ.
ಹ್ಮ್.
ಅದೇ ರೀತಿ ಕರಾಚಿ ಎಂಬ ಜ್ಞಾನಸಾಗರದಲ್ಲಿ ಹದ್ನಾಲ್ಕು ವರ್ಷಗಳ ಕಾಲ ಜ್ಞಾನಾಮೃತವನ್ನು ಸಂಗ್ರಹಿಸಿದ ಈ ದೈವಿಕ ಸಮೂಹವೆಂಬ ಮೇಘವು ಇಡೀ ಭಾರತದ ತಾಪತ್ರಸ್ತ ಆತ್ಮಗಳ ಮೇಲೆ ಶಾಂತಿ ಮತ್ತು ಪವಿತ್ರತೆಯ ಜಲವನ್ನು ಸಿಂಚನ ಮಾಡಲು ಮೌಂಟ್ ಅಬುವಿನ ಎತ್ತರಕ್ಕೆ ಬಂದು ತಲುಪಿತು.
ಆಹಾ, ಈ ಮೇಘದ ರೂಪಕ ಎಷ್ಟು ಚೆನ್ನಾಗಿದೆ! ಜ್ಞಾನದ ಸಂಗ್ರಹ ಕರಾಚಿಯಲ್ಲಿ ಮತ್ತು ಅದರ ವಿತರಣೆಯ ಕಾರ್ಯ ಮೌಂಟ್ ಅಬೂವಿನಿಂದ. ಅದ್ಭುತ!
ಹೌದು, ಈ ಇಡೀ ಅಧ್ಯಾಯದಿಂದ ನಾವು ಕಲಿಯಬಹುದಾದ ಪಾಠಗಳು ಹಲವಾರು.
ಮೊದಲನೇದು, ವಿಭಜನೆಯಂಥ ಒಂದು ಮಹಾ ದುರಂತ ಘಟನೆಯೂ ಸಹ ಈ ದೈವಿಕ ಮಿಷನ್ನ ವಿಸ್ತರಣೆಗೆ ಒಂದು ಕಾರಣವಾಯಿತು.
ಹೌದು, ಅಂದ್ರೆ ದೈವೀ ಯೋಜನೆಯಲ್ಲಿ ಪ್ರತಿಯೊಂದು ಕೆಟ್ಟ ಪರಿಸ್ಥಿತಿಯಲ್ಲೂ ಒಂದು ಒಳ್ಳೆಯ ಉದ್ದೇಶ ಅಡಗಿರುತ್ತೆ.
ಮತ್ತು ಎರಡನೆಯ ಪಾಠ, ಕರಾಚಿಯ ಮುಸ್ಲಿಂ ಸಹೋದರರ ಪ್ರೀತಿ. ನಿಜವಾದ ಆಧ್ಯಾತ್ಮಿಕತೆಗೆ ಯಾವುದೇ ಧರ್ಮ, ಜಾತಿ, ದೇಶದ ಗಡಿಗಳಿಲ್ಲ. ಅದು ಹೃದಯಗಳನ್ನು ನೇರವಾಗಿ ಮುಟ್ಟುತ್ತೆ.
ಖಂಡಿತ. ಈ ಕತೆ ನಮ್ಮೆಲ್ಲರಿಗೂ ಆತ್ಮಚಿಂತನೆಗೆ ಒಂದು ಅವಕಾಶ ಕೊಡುತ್ತೆ. ನಾವು ನಮ್ಮನ್ನು ಕೇಳ್ಕೋಬೇಕು.
ಏನಂತ?
ನಮ್ಮ ಜೀವನದಲ್ಲೂ ಇಂತಹ ಯಾವುದಾದರೂ ಕರಾಚಿ ಇದೆಯೇ? ಅಂದ್ರೆ ನಾವು ಸಿಲ್ಕೊಂಡಿರುವ ಯಾವುದಾದರೂ ಹಳೆಯ ಪರಿಸ್ಥಿತಿ.
ಮತ್ತು ಪರಮಾತ್ಮನು ನಮ್ಮನ್ನು ಒಂದು ಹೊಸ ಎತ್ತರದ ಮೌಂಟ್ ಅಬುವಿನ ಕಡೆಗೆ ಕರೆಯುತ್ತಿರಬಹುದೇ? ಆ ಬದಲಾವಣೆಯನ್ನು ಸ್ವೀಕರಿಸಲು ನಾವು ಸಿದ್ಧರಿದ್ದೇವೆಯಾ? ಇದು ಬಹಳ ಆಳವಾದ ಪ್ರಶ್ನೆ.
ಹೌದು, ಯಾಕಂದ್ರೆ ಮೌಂಟ್ ಅಬೂನನ್ನು ತಲುಪಿದ್ದು ಈ ಯಾತ್ರೆಯ ಅಂತ್ಯವಾಗಿರಲಿಲ್ಲ.
ಅದೊಂದು ಹೊಸ, ಬೃಹತ್ ಮತ್ತು ಭವ್ಯವಾದ ಅಧ್ಯಾಯದ ಆರಂಭವಾಗಿತ್ತು ಅಲ್ವಾ?
ಹೌದು, ಇಲ್ಲಿಗೆ ಬಂದ ನಂತರವೇ ರಾಜಸೂಯ ಅಶ್ವಮೇಧ ಅವಿನಾಶಿ ಜ್ಞಾನ ಯಜ್ಞವು ಒಂದು ಹೊಸ ಮತ್ತು ವೇಗದ ಗತಿಯನ್ನು ಪಡೆದುಕೊಂಡಿತು.
ಒಂದು ನಿಮಿಷ. ರಾಜಸೂಯ ಅಶ್ವಮೇಧ ಅವಿನಾಶಿ ಜ್ಞಾನಯಜ್ಞ, ಇದೊಂದು ಬಹಳ ದೊಡ್ಡ ಹೆಸರು. ರಾಜಸೂಯ ಅಶ್ವಮೇಧ ಯಜ್ಞ ಅಂದ್ರೆ ಏನು? ಅದನ್ನ ಯಾಕೆ ಈ ಆಧ್ಯಾತ್ಮಿಕ ಕಾರ್ಯಕ್ಕೆ ಹೋಲಿಸಲಾಗುತ್ತೆ ಅಂತ ಸ್ವಲ್ಪ ಸರಳವಾಗಿ ವಿವರಿಸ್ತೀರಾ?
ಖಂಡಿತ. ಪ್ರಾಚೀನ ಕಾಲದಲ್ಲಿ ಚಕ್ರವರ್ತಿಗರು ತಮ್ಮ ಸಾರ್ವಭೌಮತ್ವವನ್ನು ಸ್ಥಾಪಿಸಲು ಈ ಯಜ್ಞಗಳನ್ನು ಮಾಡ್ತಿದ್ರು.
ಸರಿ.
ಅದೇ ರೀತಿ ಇಲ್ಲಿ ಪರಮಾತ್ಮನು ಈ ಜ್ಞಾನ ಯಜ್ಞವನ್ನು ರಚಿಸಿದ್ದಾನೆ. ಇದರ ಉದ್ದೇಶ ಯಾವುದೇ ಭೌತಿಕ ರಾಜ್ಯವನ್ನು ಗೆಲ್ಲುವುದಲ್ಲ.
ಬದಲಾಗಿ
ಜನರ ಮನಸ್ಸಿನಲ್ಲಿರುವ ರಾವಣ ರಾಜ್ಯವನ್ನು, ಅಂದ್ರೆ ವಿಕಾರಗಳನ್ನು ಗೆದ್ದು ಮತ್ತೆ ದೈವಿ ರಾಜ್ಯವನ್ನು ಸ್ಥಾಪಿಸುವುದು. ಹೌದು, ಅದಕ್ಕಾಗಿಯೇ ಇದನ್ನು ಅವಿನಾಶಿ ಜ್ಞಾನ ಯಜ್ಞ ಅಂತ ಕರೆಯಲಾಗುತ್ತೆ. ಇದು ಎಂದಿಗೂ ನಾಶವಾಗದ ಜ್ಞಾನದ ಯಜ್ಞ.
ಧನ್ಯವಾದಗಳು, ಈಗ ಸ್ಪಷ್ಟವಾಯಿತು. ಹಾಗಾದ್ರೆ ಮೌಂಟ್ ಅಬುವಿನ ಪವಿತ್ರ ಭೂಮಿಯಲ್ಲಿ ಆ ಜ್ಞಾನ ಯಜ್ಞವು ಹೇಗೆ ಮುಂದುವರಿಯಿತು? ಅಲ್ಲಿ ಒಂದು ಅನನ್ಯ ಈಶ್ವರೀಯ ವಿಶ್ವವಿದ್ಯಾಲಯದ ಸ್ಥಾಪನೆ ಹೇಗೆ ಆಯಿತು?
ಮತ್ತು ಅಲ್ಲಿಂದ ಜ್ಞಾನದ ಬೆಳಕು ಇಡೀ ಜಗತ್ತಿಗೆ ಹೇಗೆ ಹರಡಿತು ಅನ್ನೋದು ಒಂದು ರೋಚಕ ಕತೆ.
ಅದನ್ನು ನಾವು ನಮ್ಮ ಮುಂದಿನ ಚರ್ಚೆಯಲ್ಲಿ ತಿಳಿದುಕೊಳ್ಳೋಣ.
ಖಂಡಿತ.
ಅಲ್ಲಿಯವರೆಗೂ ನಾವೆಲ್ಲರೂ ನಮ್ಮ ಜೀವನದ ಕರಾಚಿಯಿಂದ ಮೌಂಟ್ ಅಬುವಿನ ಕಡೆಗಿನ ಪಯಣದ ಬಗ್ಗೆ ಚಿಂತಿಸೋಣ. ಓಂ ಶಾಂತಿ.
ಓಂ ಶಾಂತಿ.